Hi, hello guys, welcome back to my YouTube channel. ಇವತ್ತಿನ ವಿಡಿಯೋಗೆ ಎಲ್ರಿಗೂ ಸ್ವಾಗತ, welcome guys. ಇವಾಗ ಟೈಮ್ ಬಂದು 7:30 ಆಗೈತೆ. ನಾನಿವತ್ತು ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇರೋದು ಮನೆಯಿಂದ ಗಾಯ್ಸ್. ನಾನಿವತ್ತು ವಿಡಿಯೋ ಮಾಡ್ತಾ ಇರೋ ರೀಸನ್ ಬಂದು ಇವತ್ತು ನಮ್ಮ ಏರಿಯಾದಲ್ಲಿ Chamundi Habba ಗಾಯ್ಸ್, ಅದಕ್ಕೆ ವಿಡಿಯೋ ಮಾಡ್ತಾ ಇದ್ದೀನಿ. ಮತ್ತು ನಮ್ಮ ಏರಿಯಾದಲ್ಲಿ Chamundi Habba ಯಾವ ರೀತಿ ಮಾಡ್ತಾರೆ ಅಂತ ಪೂರ್ತಿ ವಿಡಿಯೋದಲ್ಲಿ ತೋರಿಸ್ತೀನಿ ಗಾಯ್ಸ್. ಮತ್ತು ನಿಮ್ಮ ಏರಿಯಾದಲ್ಲಿ ಯಾವ ಥರ Chamundi Habba ಮಾಡ್ತಾರೆ ಅಂತ ಸಿಂಪಲ್ ಆಗಿ ಒಂದು ಕಮೆಂಟ್ ಮಾಡಿ ಹೇಳಿ ಗಾಯ್ಸ್. ನಾನು ಇವಾಗ ಬಂದೆ ಚಾಮುಂಡೇಶ್ವರಿ ದೇವಸ್ಥಾನದ ಹತ್ರ. ಬೆಳಗ್ಗೆಯಿಂದ ದೇವಸ್ಥಾನಕ್ಕೆ ಹೋಗಿರಲಿಲ್ಲ, ಯಾಕಂದರೆ ಬೆಳಗ್ಗೆ ಕೆಲ್ಸಕ್ಕೆ ಹೋಗಿದ್ದೆ. ಇವಾಗ ಬಂದು ಸ್ನಾನ ಮಾಡ್ಕೊಂಡು ನೀಟಾಗಿ ಫ್ರೆಶ್ ಆಗಿ ದೇವಸ್ಥಾನದ ಹತ್ರ ಬಂದಿದ್ದೀನಿ ಗಾಯ್ಸ್. ಒಳಗೋಗಿ ದೇವ್ರ ದರ್ಶನ ಮಾಡ್ಕೊಂಡು ನೆಕ್ಸ್ಟ್ ಇನ್ನು ಮೆರವಣಿಗೆ ಎಲ್ಲ ಬರುತ್ತೆ, ಅಲ್ಲಿಗೆ ಹೋಗ್ಬೇಕು ಗಾಯ್ಸ್. ಫ್ರೆಂಡು ಫೋನ್ ಮಾಡಿದ, ಬಾ ಬೇಗ ಅಂದ್ಬಿಟ್ಟು ಇವಾಗ ದರ್ಶನ ಮಾಡವ ಅಂದ್ಬಿಟ್ಟು ದೇವಸ್ಥಾನದೊಳಗೆ ಹೋಗ್ತಾ ಇದ್ದೀನಿ ಗಾಯ್ಸ್. ಏರಿಯಾದಲ್ಲಿ ಫುಲ್ ಲೈಟಿಂಗ್ಸ್ ಎಲ್ಲ ಹಾಕಿ ಮಸ್ತಾಗಿ ಕಾಣಿಸ್ತೈತೆ, ಎಲ್ಲ ತೋರಿಸ್ತೀನಿ ಗಾಯ್ಸ್. ಹೋಗಿ ಫಸ್ಟು ದರ್ಶನ ಮಾಡ್ಕೊಂಡು ಬರ್ತೀನಿ. ಈಚೆ ಕಡೆ ಬೇರೆ ಮಳೆ ಬೇರೆ ಬರ್ತಾನೆ ಐತೆ, ಸಂಜೆ ಬೆಳಗ್ಗೆ ಇವತ್ತೆಲ್ಲ ಮಳೆ ಗಾಯ್ಸ್. ಫುಲ್ ಜೋರಾಗಿ ಏನು ಬರ್ತಾ ಇಲ್ಲ, ಬರೀ ಸೋನೆ ಬರ್ತಾನೆ ಐತೆ ಗಾಯ್ಸ್. ಮತ್ತೆ ಒಳಗೆ ಈ ರೀತಿ ಡೆಕೋರೇಷನ್ ಮಾಡೋರು ವರ್ಷ ವರ್ಷನೂ ಇದೇ ಥರ ಡೆಕೋರೇಷನ್ ಎಲ್ಲ ಮಾಡ್ತಾರೆ ಗಾಯ್ಸ್. ನಾನು ಈ ವರ್ಷದಿಂದ ಬ್ಲಾಗ್ ಮಾಡ್ತಾ ಇರೋದಲ್ವಾ, ಅದಕ್ಕೆ ನಿಮಗೆ ಈ ವರ್ಷ ತೋರಿಸ್ತಾ ಇದ್ದೀನಿ. ವರ್ಷ ವರ್ಷನೂ ಒಂದೊಂದು ಥರ ಹೊಸ ಹೊಸದಾಗಿ ಡೆಕೋರೇಷನ್ ಮಾಡ್ತಾರೆ. ಈ ವರ್ಷ ಈ ರೀತಿ ಮಾಡೋರೆ. ಮತ್ತೆ ಗಾಯ್ಸ್, ಡೆಕೋರೇಷನ್ ಯಾವ ರೀತಿ ಮಾಡೋರೆ ದೇವಸ್ಥಾನದೊಳಗೆ ಅಂತ ಕಮೆಂಟ್ ಮಾಡ್ರಿ ಗಾಯ್ಸ್. ದೇವಸ್ಥಾನದೊಳಗೆ ವಿಡಿಯೋ ಫೋಟೋ ಎಲ್ಲ ತೆಗಿಯಂಗಿಲ್ಲ, ಜನ ಅವರೇ ಬೇಗ ಬೇಗ ಮೂವ್ ಆಗಿ ಮೂವ್ ಆಗಿ ಅಂತ ಕಿರ್ಚ್ಕೊಂತವ್ರೆ. ಅದರಿಂದ ಗಾಯ್ಸ್ ನಾನು ನಿಮಗೆ ಇನ್ನು ದರ್ಶನ ಮಾಡ್ಕೊಂಡು ಸಿಗ್ತೀನಿ. ನಮ್ಮ ವಿಡಿಯೋಸ್ ನೋಡ್ತಾ ಇರೋರ್ಗೆ ದೇವರೇ ಒಳ್ಳೇದು ಮಾಡಪ್ಪ ಗಾಯ್ಸ್. ಎಲ್ಲರೂ ಇಲ್ಲಿಂದಾನೆ ಕೈ ಮುಟ್ಕೊಂಬಿಡಿ. ಈಚೆ ಕಡೆ ದೇವ್ರ ಮೆರವಣಿಗೆನೇ ಬರುತ್ತೆ, ಅದನ್ನು ತೋರಿಸ್ತೀನಿ ಗಾಯ್ಸ್. ಈಗ ನಾನು ಇನ್ನು ದರ್ಶನ ಮಾಡ್ಕೊಂಡು ಸಿಗ್ತೀನಿ. ಒಳಗೆ ಫೋನ್ ಹಲೋ ಇಲ್ಲ ಹಲೋ ಇಲ್ಲ ಅಂತ ಮೈಕಲ್ ಕೂಗ್ತಾವ್ರೆ, ಅದಕ್ಕೆ ಗಾಯ್ಸ್ ದರ್ಶನ ಮಾಡ್ಕೊಂಡು ಮತ್ತೆ ಸಿಗ್ತೀನಿ ಈಚೆ ಕಡೆ ಗಾಯ್ಸ್. ದರ್ಶನ ಮಾಡ್ಕೊಂಡು ಈಚೆ ಕಡೆ ಬಂದೆ ಗಾಯ್ಸ್. ನೋಡಿ ಈಚೆ ಕಡೆ ಈ ಥರ ಎಲ್ಲ ಲೈಟಿಂಗ್ ಎಲ್ಲ ಹಾಕೋರೆ. ಇಲ್ಲಿ ದೇವ್ರದ್ದು ಡೆಕೋರೇಷನ್ ಸಖತ್ತಾಗಿ ಮಾಡೋರೆ. ಬ್ಯಾನರಲ್ಲಿ ನಿಜವಾದ ಸೀರೆನೆಲ್ಲ ಉಡ್ಸಿ ಮತ್ತು ಈ ಸರ ಗಿರ ಎಲ್ಲ ಹಾಕಿ ನೀಟಾಗಿ ಡೆಕೋರೇಷನ್ ಮಾಡೋರೆ. ಅದನ್ನು ಲಾಸ್ಟ್ ವೀಕೆ ಮಾಡಿ ಇಟ್ಟಿದ್ರು ಆಷಾಢ ಟೈಮಲ್ಲೇ ಗಾಯ್ಸ್. ಮತ್ತು ನಮ್ಮ area ಹೇಗೆ ಕಾಣಿಸ್ತೈತೆ ಅಂತ ಕಮೆಂಟ್ ಮಾಡಿ ಗಾಯ್ಸ್. ಫುಲ್ ಲೈಟಿಂಗ್ಸು ಫುಲ್ ಪಳ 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 ಅಂತ ಐತೆ ಏರಿಯಾ ಎಲ್ಲ. ಮತ್ತು ಗಾಯ್ಸ್, ಈ ದೇವಸ್ಥಾನ ಇರೋದು ಹೆಬ್ಬಾಳ್ ಸೂರ್ಯ ಬೇಕ್ರಿ ಹತ್ರ ಗಾಯ್ಸ್. ನಿಮ್ಗೆ ಯಾರಿಗಾರು ಲೊಕೇಶನ್ ಗೊತ್ತಿದ್ರೆ ಗೊತ್ತು ಅಂತ ಕಮೆಂಟ್ ಮಾಡಿರಿ ಗಾಯ್ಸ್. ನೀವು ಈ ಕಡೆ ಬಂದಿದ್ದೀರಾ ಅಂತ ನಮಗೂ ಗೊತ್ತಾಗುತ್ತೆ. ಮತ್ತು ನೋಡಿ ಗಾಯ್ಸ್ ಹೆಂಗೈತೆ ಡೆಕೋರೇಷನ್ನು ಎಲ್ಲ, ಲೈಟಿಂಗ್ ಗೀಟಿಂಗ್ ಎಲ್ಲ ಹಾಕೋರೆ, ಮಸ್ತಾಗೈತೆ. ನನ್ನ ಗಾಡಿನ ಇಲ್ಲೇ ನಿಲ್ಲಿಸ್ಬಿಟ್ಟು ಒಂದು ರೌಂಡ್ ಹಾಕೊಂಡು ಬರ್ತೀನಿ, ನಿಮಗೆಲ್ಲ ಪೂರ್ತಿ ವಿಡಿಯೋದಲ್ಲಿ ತೋರಿಸ್ತೀನಿ ಯಾವ ರೀತಿ ಡೆಕೋರೇಷನ್ ಮಾಡೋರೆ. ಲೈಟಿಂಗ್ಸ್ ಎಲ್ಲ ಇಲ್ಲಿಂದ ಅಲ್ಲಿವರೆಗೂ ಮಾಡೋರೆ.
ಮತ್ತು ಈ ಕಡೆ ಚಾಮುಂಡೇಶ್ವರಿ ದೇವ್ರದ್ದು ಸ್ಟ್ಯಾಚು ಮಾಡಿ ನಿಲ್ಸೋರೆ ಲೈಟಿಂಗಲ್ಲಿ. ಇನ್ನು ಆ ಕಡೆ ಗಣಪತಿದೊಂದು ಸ್ಟ್ಯಾಚು ಮಾಡಿ ನಿಲ್ಸಿರ್ತಾರೆ. ವರ್ಷ ವರ್ಷ ಇದೆರಡು ಅಂತೂ ಮಿಸ್ ಆಗಲ್ಲ. ಇನ್ನು ಲೈಟಿಂಗಲ್ಲಿ ಸ್ವಲ್ಪ ಡಿಫ್ರೆಂಟ್ ಆಯ್ತದೆ ಅಷ್ಟೇ ಈ ಲೈನ್ ಪೂರ್ತಿ. ಇನ್ನು ಸ್ಟ್ಯಾಚು ಮಾತ್ರ ವರ್ಷ ವರ್ಷ ಕಂಪಲ್ಸರಿ ಇದ್ದೇ ಇರ್ತದೆ ಯಾವಾಗಲೂ. ತಂಬಿಟ್ಟು ಕೊಟ್ಟರು ತಂಬಿಟ್ಟನ್ನ ತಿನ್ಕೊಂಡು ನಾನು ಒಂದು ರೌಂಡ್ ಹಾಕೊಂಡು ಲೈಟಿಂಗ್ಸ್ನೆಲ್ಲ ನೋಡ್ಕೊಂಡು ನಿಮಗೂ ತೋರಿಸ್ತಾ ಹೋಗ್ತಾ ಇದ್ದೀನಿ ಗಾಯ್ಸ್. ಲೈಟಿಂಗು ಡೆಕೋರೇಷನು ಎಲ್ಲ ಹೇಗೈತೆ ಅಂತ ಕಮೆಂಟ್ ಮಾಡಿ ಗಾಯ್ಸ್. ಮತ್ತು ಇನ್ನು ನೆಕ್ಸ್ಟು ದಸರಾ ಸ್ಟಾರ್ಟ್ ಆಗ್ತೈತೆ ಮೈಸೂರಲ್ಲಿ, ಫುಲ್ಲು ಅವಳಿ. ಇನ್ನು ಯಾವ ರೋಡಲ್ಲಿ ನೋಡು ಲೈಟಿಂಗು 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 ಫುಲ್ಲು ಮಸ್ತಾಗಿರುತ್ತೆ ಗಾಯ್ಸ್. ಬನ್ನಿ ವಿಸಿಟ್ ಮಾಡಿ. ನಾನು ಪೂರ್ತಿ ವಿಡಿಯೋನ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ದಸರಾದು ಎಲ್ಲ ಕಡೆ ಹೋಗಿ ಹೋಗಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡುವ, ಮಾಡ್ತೀನೋ ಇಲ್ವೋ ಗೊತ್ತಿಲ್ಲ, ಹೇಗಾಗುತ್ತೋ ಹಾಗೆ ನೋಡುವ. ಈಗ ಸದ್ಯಕ್ಕೆ ಇದು ನೋಡಿ ಗಾಯ್ಸ್, ನಮ್ಮ area ಹೇಗೆ ಕಾಣಿಸ್ತೈತೆ ಅಂತ ಕಮೆಂಟ್ ಮಾಡಿರಿ. ನೆಕ್ಸ್ಟು ದಸರಾ ಟೈಮಲ್ಲಿ area ರೋಡಲ್ಲೂ ಇದೇ ಥರ, ಅಂದರೆ ಮೇನ್ ಮೇನ್ ರೋಡಲ್ಲಿ ಎಲ್ಲ ಕಡೆಯೂ ಈ ಥರ ಲೈಟಿಂಗ್ಸ್ ಹಾಕಿ ಒಳ್ಳೆ ಪಳ ಪಳ ಅಂತ ಇರುತ್ತೆ. ಮತ್ತು ಮೈಸೂರಿಗೆ ಬರಬೇಕು ಅಂದ್ಕೊಂಡಿರೋರು ಬನ್ನಿ ಗಾಯ್ಸ್, ದಸರಾ ಟೈಮಲ್ಲಿ ಬನ್ನಿ, ಒಳ್ಳೆ ಮಸ್ತಾಗಿರುತ್ತೆ. ಸ್ವರ್ಗ ಸ್ವರ್ಗ ನೋಡ್ದಂಗೆ ಇರುತ್ತೆ ಮೈಸೂರನ್ನ. ನೋಡ್ಕೊಂಡೋಗಿ ಎಂಜಾಯ್ ಮಾಡ್ಕೊಂಡು ನೋಡ್ಕೊಂಡು ಹೋಗಿ ಗಾಯ್ಸ್. ನೋಡಿಲ್ಲ ಅಂದರೆ ಬನ್ನಿ ವಿಸಿಟ್ ಮಾಡಿ. ಅದು ದಸರಾ ಟೈಮಲ್ಲಿ ಬಂದರೆ ನಿಮಗೆ ಸ್ವರ್ಗ ನೋಡ್ದಂಗೆ ಇರುತ್ತೆ. ರೋಡು ನೋಡೋಕ್ಕೂ ಮಸ್ತಾಗಿರುತ್ತೆ. ಮತ್ತು ಗಾಯ್ಸ್, ಆಗಲೇ ತೋರಿಸಿದ್ನಲ್ಲ ಈ ಕಡೆ ಸ್ಟ್ಯಾಚು ಮಾಡಿ ನಿಲ್ಸೋರೆ, ದೇವಸ್ಥಾನದ ಎದುರುಗಡೆನೇ ನಿಲ್ಸೋರೆ. ನೋಡೋಕೆ ಮಾತ್ರ ಸಖತ್ತಾಗೈತೆ ಗಾಯ್ಸ್ ಅದು ದೇವರು. ಮಳೆ ಬೇರೆ ಬರ್ತೈತೆ, ಜೋರಾಗೂ ಬರ್ತಾ ಇಲ್ಲ ಗುರು, ಬರೀ ಸೋನೆ ಬರ್ತೈತೆ. ಜೋರಾಗಾರು ಬಂದರೆ ಆರಾಮಾಗಿ ಒಂದು ಕಡೆ ನಿಂತ್ಕೊಳ್ಳೋಕಾರು ನಿಂತ್ಕೊಬೋದು. ಸೋನೆ ಬರ್ತೈತೆ, ಎಲ್ಲಿಗೆ ಹೋಗೋಕ್ಕೂ ಆಗಲ್ಲ, ಬಿಡೋಕ್ಕೂ ಆಗಲ್ಲ. ಈಗ ನಮ್ಮ ಫ್ರೆಂಡ್ ಫೋನ್ ಮಾಡ್ತಾವನೆ, ಬಾರೋ ಅಲ್ಲಿ ದೇವ್ರ ಮೆರವಣಿಗೆ ಬರ್ತೈತೆ, ಅಲ್ಲಿಗೆ ಹೋಗವ ಅಲ್ಲಿಗೆ ಹೋಗವ ಅಂತ. ಈಗ ನನ್ನ ಗಾಡಿನ ಎತ್ಕೊಂಡು ಮನೆ ಹತ್ರ ಹಾಕ್ಬಿಟ್ಟು ಅಲ್ಲಿಗೆ ಹೋಗ್ಬೇಕು ಗಾಯ್ಸ್. ಅವ್ನ ಮನೆ ಹತ್ರ ಬರ್ತೀನಿ ಅಂದವನೆ. ಅದಕ್ಕೆ ಇನ್ನು ನಾನು ನಿಮಗೆ ಮತ್ತೆ ಸಿಗ್ತೀನಿ ಗಾಯ್ಸ್. ನಾನು ನನ್ನ ಗಾಡಿನ ಮನೆ ಹತ್ರ ನಿಲ್ಲಿಸ್ಬಿಟ್ಟು ನನ್ನ ಫ್ರೆಂಡ್ ಗಾಡಿನ ಹತ್ಕೊಂಡು ಹೋಗ್ತಾ ಇದೀವಿ ಗಾಯ್ಸ್. ಇದೇ ರೋಡಲ್ಲಿ ದೇವ್ರು ಬರೋದು ಅಂದಿವೆ, ಸ್ವಲ್ಪ ಬೇರೆ ಕೆಲಸ ಇತ್ತು, ಅದಕ್ಕೆ ಇದೇ ರೋಡಲ್ಲಿ ದೇವ್ರು ಬರ್ತಾ ಇದೆಯಾ ಇನ್ನೂ ಬರ್ತಾ ಇಲ್ವಾ ನೋಡ್ಕೊಂಡು ಹೋಗೋದ ಅಂದ್ಬಿಟ್ಟು ಹೋಗ್ತಾ ಇದೀವಿ ಗಾಯ್ಸ್. ಇವಾಗ ಟೈಮು 8 ಗಂಟೆ ಏನೋ ಆಗೈತೆ. ವರ್ಷ ವರ್ಷ ಲೇಟೇ ಬರೋದು, ಈ ವರ್ಷ ಅದೇನೋ ಗೊತ್ತಿಲ್ಲ. ಎಲ್ಲರೂ ಆಲ್ರೆಡಿ ಹೋಗೈತೆ ಹೋಗೈತೆ ಅಂತವ್ರೆ ದೇವರು ಮುಂದಕ್ಕೆ. ಅದಕ್ಕೆ ನೋಡ್ಕೊಂಬರವ ಅಂದ್ಬಿಟ್ಟು ಹೋಗ್ತಾ ಇದೀವಿ. ಎಲ್ಲೋ ಬೇರೆ ಕೆಲಸ ಇತ್ತಲ್ಲ, ಇದೇ ರೋಡಲ್ಲಿ ಹೋಗ್ಬೇಕಿತ್ತು, ಹಾಗೆ ನೋಡ್ಕೊ ಹೋಗವ ಅಂದ್ಬಿಟ್ಟು ಹೋಗ್ತಾ ಇದೀವಿ ಗಾಯ್ಸ್. ಇದು ಯಾವ ರೋಡು ಅಂದರೆ ಜಯದೇವ ಆಸ್ಪತ್ರೆ ಪಕ್ಕದ ರೋಡು ಗಾಯ್ಸ್. ನಿಮ್ಗೆ ಯಾರಿಗಾರು ಗೊತ್ತಿದ್ರೆ ಕಮೆಂಟ್ ಮಾಡಿ. ಮತ್ತು ಇದು KRS main road guys. ಇಲ್ಲಿಂದನೇ ದೇವ್ರು ತರೋದು. ಆ ದೇವಸ್ಥಾನದಿಂದ ದೇವ್ರನ್ನ ಇಲ್ಲಿಗೆ ತಂದು ಇಲ್ಲಿಂದ ಪೂಜೆ ಮಾಡಿಕೊಂಡು ಮೆರವಣಿಗೆ ಮಾಡಿಕೊಂಡು ಪುನಃ ದೇವಸ್ಥಾನದ ಹತ್ರಕ್ಕೆ ಬರ್ತಾರೆ ಗಾಯ್ಸ್. ಆಲ್ರೆಡಿ ದೇವ್ರು ಹೋಗ್ಬಿಟ್ಟೈತೆ, ಬೇಗನೆ ಹೋಗಿರ್ಬೇಕು, ಮಳೆ ಬರ್ತೈತಲ್ಲ ಅದರಿಂದ ಅಲ್ಲೇ ದೇವ್ರು ತಂದು ಪೂಜೆ ಮಾಡಿಬಿಟ್ಟು ತಗೊಂಡು ಹೋಗೋದು ಗಾಯ್ಸ್. ಮಳೆ ಬೇರೆ ಬರ್ತೈತಲ್ಲ, ಅದರಿಂದ ಸ್ವಲ್ಪ ಬೇಗ ಬೇಗ ಕಳಿಸಿರ್ಬೇಕು, ಏನೋ ಗೊತ್ತಿಲ್ಲ. ಇವಾಗ ನಮ್ಮ ಹುಡುಗ ಏನೋ ಕೆಲಸ ಐತೆ ಅನ್ನೋನೆ, ಅಲ್ಲಿಗೆ ಹೋಗ್ತಾ ಇದೀವಿ ಗಾಯ್ಸ್. ಮತ್ತೆ ಸಿಗ್ತೀನಿ ನಿಮಗೆ.
Guy's, ನಾನು ಮತ್ತೆ ನಮ್ಮ ಹುಡುಗ ಕೆಲಸನೆಲ್ಲ ಮುಗಿಸ್ಕೊಂಡು ಈಗ ದೇವ್ರ ಮೆರವಣಿಗೆ ಹತ್ರ ಬಂದಿದ್ದೀವಿ ಗಾಯ್ಸ್. ನೋಡಿ, ಮೆರವಣಿಗೆ ಹೋಗ್ತಾ ಇದೆ. ಆಲ್ರೆಡಿ ಇಷ್ಟು ದೂರ ಬಂದ್ಬಿಟ್ಟಿದೆ. ಟೈಮು 9 ಗಂಟೆ ಆಗೈತೆ. ಮಳೆ ಬೇರೆ ಬರ್ತಿದೆ, ಅದಕ್ಕೆ ಬೇಗ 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 ಅಂತ ಮೂವ್ ಮಾಡ್ತಾವ್ರೆ. ಜೊತೆಗೆ ಪೊಲೀಸರು ಬೇರೆ ಕಾಟ ಆಗ್ಬಿಟ್ಟೈತೆ ಗುರು. ಜಾಸ್ತಿ ಹೊತ್ತು ಬ್ಯಾಂಡ್ ಸೆಟ್ಟು ಅದು ಇದು ಎಲ್ಲ ಹೊಡೆಯೋಕೆ ಬಿಡ್ತಾ ಇಲ್ಲ. ಹೊರಡಿ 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 ಅಂತ ಕಳಿಸ್ತಾವ್ರೆ. ದೇವ್ರ ಮೆರವಣಿಗೆ ಜೊತೆ ಈ ಥರ ಬಸವ ದೇವ್ರ ಮೆರವಣಿಗೆ ಮತ್ತು ಆ ಥರ ಕಳಶ ಎಲ್ಲ ಎತ್ಕೊಂಡು ಹೋಗ್ತಾ ಇರ್ತಾರೆ. ವರ್ಷ ವರ್ಷ ಸೇಮ್ ಇದೇ ರೀತಿ ನಡೆಯುತ್ತೆ. ಈ ಬಸವಣ್ಣನ ಮುಂದೆ ಮಾತ್ರ ಎಲ್ಲರೂ ಫೋಟೋ ಹೊಡ್ಸ್ಕೊಳಕ್ಕೆ ಹೆವಿ ಜನ ನಿಂತ್ಕೊಂಡ್ಬಿಟ್ಟವ್ರೆ ಗೈಸ್. ನೋಡ್ರಿ, ದೇವ್ರ ದರ್ಶನ ಮಾಡ್ಕೊಳ್ಳಿ. ಇದೇ ದೇವರು ಆಗಲೇ ತೋರ್ಸಿದ್ನಲ್ಲ, ಹೋಗಿದ್ವಲ್ಲ ನಾನು ನನ್ನ ಫ್ರೆಂಡು, ಅದೇ ರೋಡಿಂದ ಬರೋದು. ನಾವು ಅಲ್ಲೋಗಿ ನೋಡ್ಕೊಂಬರೋಷ್ಟೊತ್ತಿಗೆ ಆಲ್ರೆಡಿ ಇಷ್ಟು ದೂರ ಬಂದ್ಬಿಟ್ಟೈತೆ. ಈ ಸತಿನೇ ಬೇಗ ಬಂದಿರೋದು. ವರ್ಷ ವರ್ಷ ಬೇಗ ಬೇಗ ಬರ್ತೈತೆ. ನಾವು ಮೊದಲು ಚಿಕ್ಕದ್ರಲ್ಲಿ ಇದ್ದಾಗೆಲ್ಲ ಇಷ್ಟು ಬೇಗ ಎಲ್ಲ ಬರ್ತಿರ್ಲಿಲ್ಲ ಇಲ್ಲಿಗೆ, ಇನ್ನೂ ಲೇಟಾಗಿ ಬರ್ತಿತ್ತು. ಅದಕ್ಕೇನೆ ಇದೇನಪ್ಪ ಇಷ್ಟು ಬೇಗ ಬಂದೈತೆ ಅಂತ ನಮಗೆ ಒಂಥರ ಕನ್ಫ್ಯೂಸ್ ಆಯ್ತೈತೆ. ಇಲ್ಲ ಮಳೆ ಬತ್ತೈತೆ ಅಂತ ಬೇಗ ಕಳಿಸಿದ್ರ ಏನೋ ಒಂದು ಗೊತ್ತಿಲ್ಲ ಗಾಯ್ಸ್. ದೇವ್ರ ಹತ್ರ ಡೆಕೋರೇಷನ್ ಹೆಂಗೆ ಮಾಡೋರೆ, ಆ ಲೈಟಿಂಗ್ಸ್ ಎಲ್ಲ ಹೆಂಗೆ ಕಾಣಿಸ್ತೈತೆ ಅಂತ ಒಂದು ಕಮೆಂಟ್ ಮಾಡಿ ಹೇಳಿ ಗಾಯ್ಸ್. ಈ ಬಸ್ಸುನ ಹತ್ರ ಮಾತ್ರ ಹೆವಿ ಜನ ಅವರೇ ಫೋಟೋ ಹೊಡೆಸ್ಕೊಳಕ್ಕೆ. ಫೋಟೋ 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 ಅಂತ ಅಲ್ಲೇ ನಿಂತ್ಕೊಂಡ್ಬಿಟ್ಟವ್ರೆ, ಮುಂದೆನೇ ಹೋಗ್ತಾ ಇಲ್ಲ, ಅದ್ರ ಮುಂದೆನೇ ಎಲ್ಲ ನಿಂತ್ಕೊಂಡ್ಬಿಟ್ಟವ್ರೆ. ನಾನು ಅದನ್ನೇ ನೋಡ್ಕೊಂಡು ನಿಂತಿದ್ದೀನಿ, ಮತ್ತು ದೇವ್ರ ದರ್ಶನ ಮಾಡವ ಅಂದ್ಬಿಟ್ಟು ನಿಂತಿದ್ದೀನಿ ಗಾಯ್ಸ್. ನೀವು ದರ್ಶನ ಮಾಡ್ಕೊಳ್ಳಿ. ದೇವ್ರೇ, ನಮ್ಮ ವಿಡಿಯೋ ನೋಡ್ತಾ ಇರೋರ್ಗೆ ಎಲ್ರಿಗೂ ಒಳ್ಳೇದು ಮಾಡಪ್ಪ ಗಾಯ್ಸ್. ನೀವು ಕೈ ಮುಕ್ಕೊಂಬಿಡಿ ಇಲ್ಲಿಂದನೇ. ಹೆಂಗೆ ಕಾಣಿಸ್ತೈತೆ ಅಂತ ಕಮೆಂಟ್ ಮಾಡಿರಿ ಗಾಯ್ಸ್ ಆ ಡೆಕೋರೇಷನ್ ಎಲ್ಲ. ಮತ್ತು ಇನ್ಯಾವ ರೀತಿ ಮುಂದೆ ಡೋಲು ನಗರಿ ಎಲ್ಲ ತರ್ಸೋರೆ ಎಲ್ಲ ತೋರಿಸ್ತೀನಿ ಗಾಯ್ಸ್. ನೋಡಿ ಗಾಯ್ಸ್, ಇದೇ ಮೇಯ್ನ್ ಸರ್ಕಲ್ಲು, ಸೂರ್ಯ ಬೇಕ್ರಿ ಸರ್ಕಲ್ಲು. ಇಲ್ಲೇ ಚಾಮುಂಡೇಶ್ವರಿ ದೇವಸ್ಥಾನ ಇರೋದು. ಅದರಿಂದ ಇಲ್ಲೇ ಸ್ವಲ್ಪ ಜಾಸ್ತಿ ಜನ ಸೇರ್ತಾರೆ. ಅದಕ್ಕೆ ಇಲ್ಲಿ ಡೊಳ್ಳು ಕುಣಿತ ಅದು ಇದು ಎಲ್ಲ ಹೊಡಿಯೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಯಾಕಂದರೆ ಇದರಿಂದ ಮುಂದಕ್ಕೆ ಅಷ್ಟು ಜನ ಸೇರಲ್ಲ. ಇನ್ನೇನೇ ಇದ್ರೂ ಮನೆಗಳ ಲೈನಲ್ಲಿ ಹೋಗುತ್ತೆ ದೇವರು ಮೆರವಣಿಗೆ. ಅದಕ್ಕೆ ಆಲ್ಮೋಸ್ಟ್ ಜಾಸ್ತಿ ಜನ ಈ ಸರ್ಕಲಲ್ಲಿ ಸೇರ್ತಾರೆ. ಅದರಿಂದ ಎಲ್ಲರೂ ಇಲ್ಲೇ ಚೆನ್ನಾಗಿ ಹೊಡೆದು ಚಿಂದಿ ಮಾಡಾಕ್ಬಿಡ್ತಾರೆ ಬ್ಯಾಂಡ್ ಸೆಟ್ಟು ಮತ್ತು ಈ ಥರ ಡೊಳ್ಳು ಕುಣಿತ. ಮತ್ತು ಆ ಕಡೆ ವೀರಗಾಸೆ ಅವರು ಬಂದವ್ರೆ. ಮತ್ತು ಇನ್ನೊಂದು ಆ ದೇವ್ರು ಎತ್ಕೊಂಡು ಕುಣಿತವ್ರೆ, ಅದ್ರ ಹೆಸರು ಏನಂತ ನನಗೆ ಗೊತ್ತಿಲ್ಲ ಗಾಯ್ಸ್. ನಿಮ್ಗೆ ಗೊತ್ತಿರೋ ಕಮೆಂಟ್ ಮಾಡಿ. ಮತ್ತು ಒಳ್ಳೆ ಸೌಂಡ್ ಕೊಡ್ತವ್ರೆ, ಅದನ್ನು ಕೇಳ್ಕೊಂಡು ನಾನು ಎಂಜಾಯ್ ಮಾಡ್ತಾ ವಿಡಿಯೋ ಮಾಡ್ತಾ ನಿಂತಿದ್ದೀನಿ ಗಾಯ್ಸ್. ನೀವು ಎಂಜಾಯ್ ಮಾಡಿರಿ ಗಾಯ್ಸ್. ಮತ್ತೆ ಪೊಲೀಸರು ಬಂದರು, ಏಯ್ ಕುಣ್ದಿ ಸಾಕು, ಮುಂದೆ ನಡೀರು ಮುಂದೆ ನಡೀರು ಅಂತ ಕಳಿಸ್ತವ್ರೆ. ಇದೇ ಮೇನ್ ಸರ್ಕಲ್, ಇಲ್ಲೇ ಕುಣಿಯೋಕೆ ಬಿಡಲಿಲ್ಲ ಅಂದರೆ ಹೆಂಗೆ ಸಾರ್ ಅಂತ ರಿಕ್ವೆಸ್ಟ್ ಮಾಡ್ಕೊಂಡ್ರು ಎಲ್ಲರೂ ಪೊಲೀಸ್ ಹತ್ರ. ಅದಕ್ಕೆ ಸರಿ ಕಣ್ರೋ, ಇನ್ನೊಂದು 10 ನಿಮಿಷ ಕುಣ್ಕೊಳ್ಳಿ ಅಂತ ಬಿಟ್ರು. ಯಾಕಂದರೆ ಇದೇ ಮೇನ್ ಸರ್ಕಲ್ಲು, ಎಲ್ಲರೂ ಇಲ್ಲೇ ಜನ ಸೇರೋದಲ್ವ, ಅದಕ್ಕೇನೆ ಇಲ್ಲೇ ಕೂಗಾಟ ಕಿರ್ಚಾಟ ಜಾಸ್ತಿ ಗಾಯ್ಸ್. ನೀವು ಎಂಜಾಯ್ ಮಾಡಿ ಸೌಂಡನ್ನ ಕೇಳ್ತಾ, ನಾನು ಎಂಜಾಯ್ ಮಾಡ್ತಾ ವಿಡಿಯೋ ಮಾಡ್ತಾ ನಿಂತಿದ್ದೀನಿ.
Guys, ಟೈಮು 10:30 ಆಗೈತೆ. ಏರಿಯಾದೊಳಗೆಲ್ಲ ಮೆರವಣಿಗೆ ಮುಗಿಸ್ಕೊಂಡು ಇನ್ನು ಒಂದು ರೋಡ್ ಬಾಕಿ ಐತೆ, ಆ ರೋಡ್ಗೆ ಹೋಗ್ತಾ ಇದೆ ದೇವ್ರ ಮೆರವಣಿಗೆ. ಇನ್ನು ಆ ರೋಡ್ ಮುಗಿದ್ಮೇಲೆ ಇನ್ನು ಸೀದಾ ದೇವಸ್ಥಾನದ ಹತ್ರಕ್ಕೇ 11 ಗಂಟೆ 11:15 ಅಷ್ಟೊತ್ತಿಗೆ ಎಂಡ್ ಆಗೋಗುತ್ತೆ ಮೆರವಣಿಗೆ. ಮಳೆ ಬೇರೆ ಬರ್ತಾನೆ ಐತೆ, ಡ್ರಾಪ್ ಡ್ರಾಪ್ ಡ್ರಾಪ್, ಜೋರಾಗೇನು ಬರ್ತಾ ಇಲ್ಲ, ಇವಾಗ ಸ್ವಲ್ಪ ಕಮ್ಮಿ ಆಗೈತೆ. ನಾನು ಇಲ್ಲೇ ನಿಂತ್ಕೊಂಡು ದೇವ್ರು ನೋಡ್ತಾ ಇದ್ದೀನಿ. ನನ್ನ ಫ್ರೆಂಡೆಲ್ಲ ಹೋದ, ಬರ್ತೀನಿ 5 ನಿಮಿಷ ನಿಂತ್ಕೊಂಡ್ಬಿಟ್ಟು, ಅದಕ್ಕೆ ಇಲ್ಲೇ ನಿಂತ್ಕೊಂಡು ವೆಯ್ಟ್ ಮಾಡ್ತಾ ಇದ್ದೀನಿ. ಅವ್ನು ಬಂದ ತಕ್ಷಣ ನಾವು ಹೊರಡೋದೇ. ಆ ರೋಡ್ ಹತ್ರ ಹೋದರೆ ಇನ್ನೇನು ಲಾಸ್ಟು ಅಲ್ಲಿಗೆ ಮುಗೀತು ಅಂತ ಅರ್ಥ. ಅದಕ್ಕೇ ಅದನ್ನು ಮುಗಿಸ್ಕೊಂಡು ಇನ್ನೇನು ಇಷ್ಟೊತ್ತೇ ಇದ್ದೀವಿ, ಇನ್ನೊಂದು ಅರ್ಧ ಗಂಟೆ ತಾನೇ ಮುಗಿಸ್ಕೊಂಡು ಹೋಗೋದ ಕೊನೆವರೆಗೂ ಅಂತ ನಿಂತಿದ್ದೀನಿ ಗಾಯ್ಸ್. ಮತ್ತೆ ಅಲ್ಲಿ ಸಿಗ್ತೀನಿ ಮುಂದೆ ಗಾಯ್ಸ್. ಇದೇ ಲಾಸ್ಟ್ ರೋಡು, ಮೆರವಣಿಗೆ ಇದೇ ರೋಡಲ್ಲಿ ಎಂಡ್ ಆಗುತ್ತೆ. ಅಂದರೆ ಈ ರೋಡಿಂದ ಸ್ಟ್ರೈಟ್ ಹೋಗಿ ಮುಂದೆ ರೈಟ್ ತಗೊಂಡು ಚೂರು ಮುಂದೆ ಹೋದರೆ ಅಲ್ಲೇ ದೇವಸ್ಥಾನ, ಅಲ್ಲಿಗೆ ಎಂಡ್ ಆಗುತ್ತೆ ದೇವಸ್ಥಾನದ ಹತ್ರ ಮೆರವಣಿಗೆ. ನನ್ನ ಫ್ರೆಂಡ್ ಇಲ್ಲೇ ಬರ್ತೀನಿ ಅಂದ, ಅದಕ್ಕೆ ಬಂದೆ. ನನ್ನ ಮಗ ಹೇಳ್ದ ಪುನಃ ಗಾಡಿ ಹತ್ರನೇ ಬಂದ್ಬಿಡು ಅಂದ. ನನ್ನ ಗಾಡಿ ಬೇರೆ ಆ ಕಡೆ ನಿಂತೈತೆ. ಈ ರೋಡ್ ಮುಗಿಸ್ಕೊಂಡು ಮೇನ್ ರೋಡಿಗೆ ಬರೋಷ್ಟೊತ್ತಿಗೆ ನನ್ನ ಗಾಡಿ ಹತ್ಕೊಂಡು ಬಂದೇ ಬಿಡ್ಬೋದು ಅಂದ್ಬಿಟ್ಟು ಇಲ್ಲಿಂದ ಹೊರಡ್ತಾ ಇದ್ದೀನಿ ಗಾಯ್ಸ್. ಮತ್ತೆ ಅಲ್ಲಿ ಸಿಗ್ತೀನಿ ಗಾಯ್ಸ್. ಅಲ್ಲಿಂದ ನನ್ನ ಗಾಡಿನ ಎತ್ಕೊಬಂದು ಇಲ್ಲಿ ನಿಲ್ಲಿಸ್ಬಿಟ್ಟು ಕೊನೆಯದಾಗಿ ದೇವ್ರನ್ನ ನೋಡ್ಕೊಂಡು ಹೋಗೋದ ಅಂದ್ಬಿಟ್ಟು ಬಂದು ನಿಂತ್ಕೊಂಡಿದ್ದೀನಿ. ಆಲ್ರೆಡಿ ನಾನು ಹೇಳಿದ್ನಲ್ಲ, ನನ್ನ ಗಾಡಿ ಎತ್ಕೊಂಬರೋಷ್ಟೊತ್ತಿಗೆ ಈ ರೋಡ್ ಹತ್ರ ರೀಚ್ ಆಗಿರುತ್ತೆ ದೇವರು ಅಂತ. ಮೇನ್ ರೋಡ್ಗೆ ಆಲ್ರೆಡಿ ಬಂದೇ ಬಿಟ್ಟೈತೆ. ಪೊಲೀಸರು ಬಿಡ್ತಾಯಿಲ್ಲ, ಬೇಗ ಹೋಗಿ ಬೇಗ ಹೋಗಿ ಬೇಗ ಹೋಗಿ ಅಂತ ಕಳಿಸ್ತಾವ್ರೆ. ಸುಮ್ಮನೆ ಏನು ಮಾಡೋಕ್ಕಾಗಲ್ಲ, ಮಾತಾಡೋಕ್ಕಾಗಲ್ಲ ಅವ್ರಿಗೆ. ಆಯಿತು ಸಾರ್ ಆಯಿತು ಸಾರ್ ಅಂದ್ಕೊಂಡು ಹೋಗಬೇಕು ಅಷ್ಟೇ. ನಾನು ಈ ಕಡೆ ನಿಂತ್ಕೊಂಡು ಕೊನೆಯದಾಗಿ ದೇವ್ರ ದರ್ಶನ ಮಾಡ್ಕೊಂಡು ಹೋಗವ ಅಂದ್ಬಿಟ್ಟು ನಿಂತಿದ್ದೀನಿ ಗಾಯ್ಸ್. ನೀವು ಕೊನೆಯದಾಗಿ ಒಂದ್ಸತಿ ದೇವ್ರ ದರ್ಶನ ಮಾಡ್ಕೊಳ್ಳಿ ಗಾಯ್ಸ್. ಇನ್ನೇನಿದ್ರು ಇನ್ನು ನೆಕ್ಸ್ಟ್ ವರ್ಷ ಆಷಾಢ ಬರಬೇಕು, ಇನ್ನು ಆವಾಗಲೇ ಈ ಥರ ಮೆರವಣಿಗೆ ಹಬ್ಬ ಎಲ್ಲ ಆಗೋದು, ಚಾಮುಂಡಿ ಹಬ್ಬ. ಅದಕ್ಕೇ ಕೊನೆಯದಾಗಿ ಇನ್ನೊಂದ್ಸತಿ ದರ್ಶನ ಮಾಡ್ಕೊಂಡು ನಮ್ಮ ವ್ಯೂವರ್ಸ್ಗೆಲ್ಲ ದರ್ಶನ ಮಾಡ್ಸವ ಅಂದ್ಬಿಟ್ಟು ನಿಂತ್ಕೊಂಡಿದ್ದೀನಿ ಗಾಯ್ಸ್. ನೋಡ್ಕೊಳ್ಳಿ, ಇನ್ನೇನು ದೇವ್ರು ಬಂದೇ ಬಿಡ್ತು. ಟೈಮ್ ಈಗ 11:15 ಆಗೈತೆ. ಹೇಳ್ದಂಗೆ 11 ಗಂಟೆ 11:15ಗೆ ದೇವಸ್ಥಾನದ ಹತ್ರ ಹೋಗುತ್ತೆ ಅಂತ ಹೇಳಿದೆ. ಅದೇ ರೀತಿ ಹೋಗ್ತಾ ಇದೆ. ಟೈಮು 11:15 ಆಗೈತೆ ಗುರು. ಲಾಸ್ಟ್ ಟೈಮು ಅಂದರೆ ನಾವು ಸ್ವಲ್ಪ ಚಿಕ್ಕ ವಯಸ್ಸಲ್ಲಿದ್ದಾಗೆಲ್ಲ ಇಷ್ಟು ಬೇಗ ಎಲ್ಲ ಬರ್ತಿರಲಿಲ್ಲ ದೇವರು. ಮಿನಿಮಮ್ ಅಂದರೂ 12:30 1 ಗಂಟೆ ಎಲ್ಲ ಆಗ್ತಿತ್ತು. ಇವಾಗೇನೋ ಗೊತ್ತಿಲ್ಲ, ಇಷ್ಟಿಷ್ಟು ಬೇಗನೆ ಬರ್ತಾಯಿದೆ. ಏನು ರೂಲ್ಸೋ ಏನೋ ಒಂದು ಗೊತ್ತಿಲ್ಲ. ಒಟ್ಟಿನಲ್ಲಿ ಪೊಲೀಸರು ಮಾತ್ರ ಹೆವಿ ಅವರೇ, ಹೋಗಿ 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 ಅಂತ ಕಳಿಸ್ತಾವ್ರೆ ಗಾಯ್ಸ್. ಕೊನೆಯದಾಗಿ ದೇವ್ರ ದರ್ಶನ ಮಾಡ್ಕೊಂಬಿಡಿ ಗಾಯ್ಸ್. ನಾನು ದೇವ್ರ ದರ್ಶನ ಮಾಡ್ಕೊಂಡು ಇಲ್ಲಿಂದ ಹೊರಡ್ತಾ ಇರೋದೆ, ಮತ್ತು ಸೀದಾ ಮನೆಗೆ ಹೋಗ್ತಾ ಇರೋದೆ ನನ್ನ ಗಾಡಿನ ಎತ್ಕೊಂಡು. ಟೈಮು 11:15 ಆಗೈತೆ. ಇನ್ನು ಹೋಗಿ ಊಟ ಬೇರೆ ಮಾಡಿಲ್ಲ, ಊಟ ಮಾಡ್ಕೊಂಡು ಮಲ್ಕೊಬೇಕು, ಬೆಳಗ್ಗೆ ಎದ್ದು ಕೆಲ್ಸಕ್ಕೆ ಹೋಗಬೇಕು ಗಾಯ್ಸ್. ಇವಾಗ ನನ್ನ ಗಾಡಿನ ಎತ್ಕೊಂಡು ಸೀದಾ ಇನ್ನು ಮನೆ ಕಡೆಗೆ ಹೋಗ್ತಾ ಇರೋದೆ ಗಾಯ್ಸ್. ನಾನು ನಿಮಗೆ ಇನ್ನು ಮನೆ ಹತ್ರ ಸಿಗ್ತೀನಿ ಗಾಯ್ಸ್. ಫೈನಲಿ ಎಲ್ಲ ಮುಗಿಸ್ಕೊಂಡು ಮನೆ ಹತ್ರ ಬಂದೆ ಗಾಯ್ಸ್. ಫೋನಲ್ಲಿ ಚಾರ್ಜೇ ಇಲ್ಲ, 10% ಚಾರ್ಜ್ ಇರೋದು. ಅದಕ್ಕೆ ಫೋನಲ್ಲಿ ಫ್ಲ್ಯಾಶ್ ಲೈಟೇ ಆನ್ ಆಗ್ತಾಯಿಲ್ಲ ವೀಡಿಯೋ ಮಾಡ್ತಾಯಿದ್ರೆ. ಅದಕ್ಕೆ ಗಾಡಿ ಟಾರ್ಚ್ ಆನ್ ಮಾಡ್ಕೊಂಡು ವೀಡಿಯೋ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಮನೆ ಒಳಗೆ ಎಲ್ಲ ಲೈಟ್ ಆಫ್ ಆಗಿದೆ, ಎಲ್ಲರೂ ಮಲ್ಕೊಂಬಿಟ್ಟವ್ರೆ. ಟೈಮ್ 12 ಗಂಟೆ ಆಗೈತೆ ಗುರು. ಮತ್ತು ಎಲ್ಲರೂ ಮಲ್ಕೊಳ್ದೆ ಇನ್ನೇನು ಮಾಡ್ತಾಯಿರ್ತಾರೆ ಗಾಯ್ಸ್. ಮತ್ತು ಈ ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಮತ್ತು ವಿಡಿಯೋದಲ್ಲಿ ಏನಾದರೂ ಸಣ್ಣ ಪುಟ್ಟ ತಪ್ಪಿದರೆ ಕಮೆಂಟ್ ಮಾಡಿ. ಮತ್ತು ನಿಮ್ಮ ಏರಿಯಾದಲ್ಲಿ ಯಾವ ರೀತಿ ಚಾಮುಂಡಿ ಹಬ್ಬ ಮಾಡಿದ್ರು ಅಂತ ಕಮೆಂಟ್ ಮಾಡಿ ಹೇಳಿ ಗಾಯ್ಸ್. ಮತ್ತು ನಮ್ಮ area ಚಾಮುಂಡಿ ಹಬ್ಬ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಇವತ್ತು ಸಿಹಿ ಊಟ, ನಾಳೆ ಭರ್ಜರಿ ಬ್ಯಾಟಿಂಗು, ನಾನ್ ವೆಜ್ಜು ಗುರು. ಆದರೆ ಅದನ್ನು ಬ್ಲಾಗ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ, ಇಲ್ಲಾಂದರೆ ಇಲ್ಲ. ಯಾಕಂದರೆ ನಾನು ಬೆಳಗ್ಗೆ ಹೋಗಿ ಸಂಜೆ ಬರೋಷ್ಟೊತ್ತಿಗೆ ಎಲ್ಲರೂ ಭರ್ಜರಿ ಬ್ಯಾಟಿಂಗ್ ಮಾಡಿ ಮುಗಿಸ್ಬಿಟ್ಟಿರ್ತಾರೆ. ನೋಡುವ, ಆದರೆ ಮಾಡ್ತೀನಿ, ಇಲ್ಲ ಅಂದರೆ ಇಲ್ಲ ಗಾಯ್ಸ್. ಮತ್ತು ನೆಕ್ಸ್ಟು ಯಾವ ರೀತಿ ವೀಡಿಯೋಸ್ ಮಾಡಬೇಕು ಅಂತ ಕಮೆಂಟ್ ಮಾಡಿ, ನಮ್ಮ ವೀಡಿಯೋ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಮತ್ತೆ ಮತ್ತೆ ಕೇಳ್ತಾ ಇದ್ದೀನಿ. ಮತ್ತು ಇನ್ನು ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಎಲ್ಲ ಕಡೆ ಫಾಲೋ ಮಾಡಿ ಗೈಸ್. ಹಾಗಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡುವ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗದ ಗಾಯ್ಸ್. ಬಾಯ್.